ಕತೆ ನಾನ್ ಮಾಡಿಸ್ತೆ ಟೈಟಲ್ ನಾನ್ ಕೊಟ್ಟೆ ಅಯ್ಯೋ ತಗಡೆ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ ಯಾಕಂದ್ರೆ ಇದೇ ಸಲ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಂದ ಏಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ ಈಗ ಈ ಕತೆ ಇಂಥ ಒಳ್ಳೆ ಕತೆ ಅದು ಯಾಕಪ್ಪ ಬಿಟ್ಟೆ ನೀನು ನೀನ್ ಮಾಡಿಸ್ತಾನೆ ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು ನಿನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ ಗುಡ್ ಮಾಡ್ಬೋದಾಗಿತ್ತಲ್ಲ ಟೈಟ್ಲ್ ನಾನು ಕೊಟ್ಟೆ ಟೈಟಲ್ ಇಟ್ಟಿದ್ದೆ ನಾನು ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ ಬನ್ನಿ ಬನ್ನಿ ಡೋಡಾಕ್ಟ್ರೆ ಏನಕ್ಕೆ ಕ್ಲಾರಿಫಿಕೇಶನ್ ಕೊಡಕ್ಕೆ ಬೇಕಲ್ಲ ಯಾಕಂದ್ರೆ ನಾವೆಲ್ಲರೂ ಸುಳ್ಳು ಹೇಳಿದ್ರೆ ಎಲ್ಲ ಆಧಾರ ಹಿಡ್ಕೊಂಡೇ ಮಾತಾಡಬೇಕು ಟೈಟಲ್ದು ಸ್ವಲ್ಪ ಕತೆ ಬಿ ಸ್ವಾಮಿ ಮದಗಜ ಟೈಟ್ಲು ರಾಮ ಸರ್ ಹತ್ರ ಇತ್ತು ಅದು ತಗೊಳ್ಬೇಕಾದ್ರೆ ಟೈಟ್ಲಿನ ಉಮಾಪತಿ ಸರ್ ಕೊಟ್ರು ಮದಗಜ ಟೈಟ್ಲ್ ಬಾಸ್ ಹೇಳಿದ ತಕ್ಷಣ ನನಗೆ ರಾಮೂರ್ತಿ ಸರ್ ಕೊಟ್ರು ಥ್ಯಾಂಕ್ ಯು ರಾಮ ಮೂರ್ತಿ ಸರ್ ಯಾಕೆ ಅಂತಂದ್ರೆ ನಮ್ಮ ಹತ್ರ ಬ್ಯಾನರ್ ಇದ್ರು ಕೂಡ ಕ್ಲಾರಿಫಿಕೇಶನ್ ಯಾಕೆ ಕರೆಕ್ಟ್ ಆಗಿ ಕೊಡಬೇಕು ಅಂತ ಆ ಟೈಟ್ಲು ಎಲ್ಲಿ ರಿಜಿಸ್ಟರ್ ಮಾಡ್ಸಕ್ ಕೇಳಿ ನಾ ಫಸ್ಟ್ ನಮ್ಮ ಬ್ಯಾನರ್ ನಲ್ಲಿ ರಿಜಿಸ್ಟರ್ ಮಾಡ್ಸಕ್ ಕೇಳಿದ್ರಿ ಬಟ್ ನನ್ನ ಬ್ಯಾನರ್ ನಲ್ಲಿ ಇರ್ಲಿಲ್ಲ ಜಾಗ ಅಂತ ನಾನು ಹೇಳ್ತಿದೀಗ ಆಯ್ತು ಅಲ್ಲೂ ನಮ್ ಬ್ಯಾನರ್ ಇದ್ದಂಗಿದೆ ರಿಜಿಸ್ಟರ್ ಮಾಡಿಸೋ ಅಂತ ಅಲ್ಲೇಟ್ಟಿದ್ದು ಟೈಟ್ಲ್ ಕೊಟ್ಟಿದ್ ನೀವೇನ ಸ್ವಾಮಿ ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಗುಂಬಸ್ಕೋತಿಯ ಗುಂಬಸ್ಕೋಬೇಡ ಎಲ್ಲ ಇದೆಯಾ ಚೆನ್ನಾಗಿದ್ಯಾ ಅಲ್ಲೇ ಇದ್ಬಿಡು ತಪ್ಪದು ಸೊ ಆದ್ರಿಂದ ಅದಷ್ಟೇ ನಾನು ಕ್ಲಾರಿಫಿಕೇಶನ್ ಯಾಕಂದ್ರೆ ನಿಮಗೆ ಗೊತ್ತಾಗ್ಲಿ ಅಂತ ಅಷ್ಟೇ ಅಷ್ಟೇನೇದಿಲ್ಲ